ಧರ್ಮಸ್ಥಳದ ವಿರುದ್ಧ ನಡೀತಿರುವ ಅಪಪ್ರಚಾರವನ್ನು ಖಂಡಿಸಿ ಹೊನ್ನಳ್ಳಿ ಪಟ್ಟಣದಲ್ಲಿ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೃಹತ್ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಗಿದೆ ಎಂದು ಧರ್ಮಸ್ಥಳದ ಭಕ್ತ ಹೊಸ್ಕರೆ ಸುರೇಶ್ ತಿಳಿಸಿದರು. ಹೊನ್ನಳ್ಳಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ ಹದಿಮೂರರಂದು ಪಟ್ಟಣದ ಹಿರೇಕಲ್ಮಠದ ಹೊರಭಾಗದಲ್ಲಿ ಶ್ರೀ ಮಂಜುನಾಥ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ರ್ಯಾಲಿಗೆ ಚಾಲನೆ ನೀಡಲಾಗುವುದು ಎಂದರು. ಸಂಗೊಳ್ಳಿ ರಾಯಣ್ಣ ವೃತ್ತದವರೆಗೂ ಜಾಗೃತಿ ಜಾಥಾ ನಡೆಸಿ ಬಳಿಕ ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಗುವುದು ಎಂದರು. ಸೌಜನ್ಯ ಪ್ರಕರಣವನ್ನು ಮುಂದಿಟ್ಟುಕೊಂಡು ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಲಾಗುತ್ತಿದೆ. ಇದರ ಬಗ್ಗೆ ಜನಜಾಗೃತರಾಗಬೇಕು ಎಂದು ತಿಳಿಸುವ ಉದ್ದೇಶದಿಂದ ಅಸಂಖ್ಯಾತ ಭಕ್ತರು ಸೇರಿ ಜಾಗೃತಿ ಜಾಥಾ ನಡೆಸಲಿದ್ದೇವೆ ಎಂದರು. ಕತ್ತಗಿ ನಾಗರಾಜ್, ಸರಳಿನ ಮನೆ ಮಂಜುನಾಥ್, ಸಿದ್ದಪ್ಪ, ಕತ್ತಗಿ ರಮೇಶ್ ಮತ್ತಿತರರು ಸುದ್ದಿಗೋಷ್ಠಿಯಲ್ಲಿ ಇದ್ದರು.
ಒಂದು ಪವಿತ್ರ ಸ್ಥಳ ಅಂದರೆ ಧರ್ಮಸ್ಥಳ. ನಾವೆಲ್ಲರೂ ಹಿಂದೂ ಹಿಂದೂ ಜನರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಇವತ್ತು ಕೆಲವೇ ಕೆಲವು ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ನಾವಿವತ್ತು ಆ ಒಂದು ಏನು ಪದೇ ಪದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅನ್ನೋದನ್ನ ಇವತ್ತು ಏನು ಎಲ್ಲ ವಿಷಯಗಳು ಪ್ರಸ್ತಾಪ ಆಗ್ತಾ ಇದೆ, ಅದು ನಿಲ್ಲಬೇಕು. ಅವರಿಗೆ ಈ ಕರ್ನಾಟಕ ಘನ ಸರ್ಕಾರ ಏನು ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಇದೆ, ಅವ್ರು ಏನು ಎಷ್ಟು ಜನ ಇದ್ದಾರೆ ಅವ್ರ ಬಗ್ಗೆನೂ ಸಹ ತನಿಖೆ ಆಗಬೇಕು ಅನ್ನುವಂಥದ್ದು ನಮ್ಮ ಹೋರಾಟ. ನಾಳೆ ಹೊನ್ನಾಳಿಯಲ್ಲಿ ಬುಧವಾರ ಎಂಟನೇ ತಿಂಗಳು ಬುಧವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ಹೊನ್ನಾಳಿ ಹಿರೇಕಲ್ಮಠದ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ನಾವು ಎಲ್ಲ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಸದ್ಭಕ್ತರು, ಹಾಗೆಯೇ ತುಂಬ ಕಡೆಯಿಂದ ನಮಗೆ ಫೋನ್ ಕಾಲ್ ಬಂದಿದೆ, ಹಲವಾರು ಎಲ್ಲ ಕಡೆಯಿಂದನೂ ಬರ್ತಾರೆ ಅನ್ನುವಂಥ ಇದಿದೆ. harihara ಕಡೆಯಿಂದ, ಮಲೆಬೆನ್ನೂರು, ಶಿವಮೊಗ್ಗ ಆ ಕಡೆಯಿಂದನೂ ಸಹ ಸಹಸ್ರಾರು ಭಕ್ತರು ಸೇರುವಂತ ನಿರೀಕ್ಷೆ ಇದೆ. ಈಗ ತಾನೇ ಫೋನ್ ಕಾಲಲ್ಲಿ ಬರ್ತಾ ಇತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಶಾಂತಿಯುತವಾಗಿ ನಾವು ಮಂಜುನಾಥ ಸ್ವಾಮಿಯ ಭಾವಚಿತ್ರವನ್ನ ಮೆರವಣಿಗೆ ಜೊತೆಗೆ ಬರೋದ್ರ ಜೊತೆ ಪೂಜಿಸಿ ನಾವು ಇಡೀ ತಾಲೂಕಿನ ಎಲ್ಲ ಭಕ್ತರಿಂದ, ಇಲ್ಲಿ ಯಾರೂ ಸಹ ಒಬ್ಬ ವ್ಯಕ್ತಿ ಅಲ್ಲ, ಇಡೀ ಸಾಮೂಹಿಕ ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕಿನ ಧರ್ಮಸ್ಥಳದ ಭಕ್ತರು ಒಗ್ಗೂಡಿ ಈ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ತಾವೆಲ್ಲರೂ ಸಹ ಇದು ನಮ್ಮ ಆ ಮನದ ಮನವನ್ನ ಕೆಣಕಿದಂತಹ ಕಲಕಿದಂತಹ ಹೋರಾಟ ಆಗಿದೆ. ನಮ್ಮ ಧರ್ಮವನ್ನ ಉಳಿಸಬೇಕಾಗಿದೆ, ನಮ್ಮ ಸಂಸ್ಕೃತಿಯನ್ನ ಉಳಿಸಬೇಕಾಗಿದೆ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಗೆ ಅಪಪ್ರಚಾರವನ್ನ ಹೋಗಲಾಡಿಸಬೇಕಾಗಿದೆ. ಅಂತಹ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಭಕ್ತರು ಸೇರ್ಕೊಂಡು ಇವತ್ತು ಹದಿಮೂರನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಮಠದಿಂದ ಜಾಥವನ್ನ ಪ್ರಾರಂಭ ಮಾಡ್ತಿದ್ದೀವಿ. ಮೌನವಾಗಿ ಸಂಗೀತ ಮತ್ತು ಒಳ್ಳೆ ಮಂಜುನಾಥ ಸ್ವಾಮಿಯ ಗೀತೆಗಳನ್ನು ಹಾಕೊಂಡು ಯಾವುದೇ ಕಾನೂನು ವಿರುದ್ಧವಾಗಿ ನಡ್ಕೊಳ್ಳಾರ್ದಂಗೆ ಕಾನೂನನ್ನ ಗೌರವಿಸ್ತಾ ನಾವು ಸಹಸ್ರಾರು ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು, ತಾಯಂದ್ರು, ಹಿರಿಯರು, ಭಕ್ತರು ಎಲ್ಲರೂ ಒಟ್ಟುಗೂಡಿ ಈ ಜಾಥವನ್ನ ಮಾಡ್ತಾ ಇದ್ದೀವಿ. ಈ ಜಾಥಾ ಯಶಸ್ವಿ ಆಗಲಿ ಅಂತ ನಮ್ಮ ಹೊನ್ನಾಳಿ ಪತ್ರಿಕಾ ಮಾಧ್ಯಮದವರು ಸಹ ಈ ಸುದ್ದಿ ಆಗ್ಬೇಕು. ಅದ್ರ ಜೊತೆಗೆ ಜಾಥಾ ಮಠದಿಂದ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಂಭಾಗದಲ್ಲಿ ಬಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಹತ್ರ ಏನು ಒಂದು ಮೂರೇ ಮೂರು ನಾಲ್ಕು ಜನ ಮಾತ್ರ ಈ ಉದ್ದೇಶ.